Hi friends, welcome back to my channel. ಇವತ್ತಿನ ವಿಡಿಯೋನ ಸಂಜೆಯಿಂದ ಶುರು ಮಾಡಿದ್ದೀನಿ. ಇವಾಗ ಅಮ್ಮ ಹಲಸಿನ ಹಣ್ಣಿದು ಇಡ್ಲಿ ಮಾಡ್ತಾ ಇದ್ದಾರೆ. ಹಾಗೆ ನಾವು ಸ್ನಾನ ಎಲ್ಲ ಮಾಡಿ ರೆಡಿಯಾಗಿ ನಮ್ಮನೆ ಹತ್ರ ಒಂದು ಮೆಹಂದಿ ಇತ್ತು. ಸೊ ಹಾಗಾಗಿ ಇವಾಗ ನಾವು ಮೆಹಂದಿ ಫಂಕ್ಷನಿಗೆ ಬಂದಿದ್ದೀವಿ. ಹಾಗೆ ಊಟ ಎಲ್ಲ ಮಾಡಿ ಇವಾಗ ಕೂತ್ಕೊಂಡಿದ್ದೀವಿ. ಇನ್ನು ಸ್ವಲ್ಪ ಹೊತ್ತು ಇದ್ದು ಹೋಗುವ ಅಂತ ಹೇಳಿ ನಾನು, ಅಕ್ಕ, ಅಪ್ಪ ಮತ್ತು ಇಬ್ಬರು ಮಕ್ಕಳು ಇಷ್ಟು ಜನ ಬಂದಿದ್ದೀವಿ. ಊಟ ಎಲ್ಲ ಬಂದ ಕೂಡಲೇ ಆವಾಗಲೇ ಮಾಡಿದ್ವಿ ನಾವು. ಇವಾಗ ಸುಮ್ಮನೆ ಕೂತ್ಕೊಂಡಿದ್ದೀವಿ.
ಇವಾಗ ನಾನು ಹಾಸ್ಪಿಟ್ಲಿಗೆ ಹೊರಟಿದ್ದೀನಿ. ಮಕ್ಕಳನ್ನೆಲ್ಲ ಮನೆಯಲ್ಲೇ ಅಕ್ಕ ಇದ್ದಾಳಲ್ಲ ಬಿಟ್ಟು ಹೋಗುದು. ಅಕ್ಕ ಏನು ಮಾಡ್ತಿದ್ದಾಳೆ ನೋಡುವ. ನಾನು ರೆಡಿಯಾಗಿದ್ದೆ ಇವಾಗ.
ಅಕ್ಕ ಅಡುಗೆ ಮಾಡ್ತಾ ಇದ್ದಾಳೆ, ಅಮ್ಮ ನೋಡಿ ಹೊರಗಡೆ ಹಪ್ಪಳ ಮಾಡ್ತಾ ಇದ್ದಾರೆ.
ವಿಡಿಯೋ ಮಾಡಿದ್ ನಾನು.
ನಮಗೆ ಕಿಂಡರ್ ಜಾಯ್ ತಂದಿಲ್ಲ ಚಿಕ್ಕಿ. ನಂದು ಬ್ಲೂ, ಇವ್ರದ್ದು ಗ್ರೀನ್, ಡಾರ್ಕ್ ಗ್ರೀನ್. ನಂಗೆ ಹಾಕಿ ಸಿಕ್ಕಿದೆ ನೋಡಿ.
ದಾಳಿಂಬೆ ಕೆಜಿ 180 ರೂಪಾಯಿ.
ಹಾಕಿ ಚಿಕ್ಕಿ ತಕ್ಕೊಡಿ ಕವರಲ್ಲಿ. ಅಲ್ಲ, ನಾನು ತಕ್ಕೊಡ್ತೀನಿ.
ಇಲ್ಲ.
ಸೀದಾ ನಾನು ಹಾಸ್ಪಿಟಲಿಗೆ ಹೋಗಿ ಅಲ್ಲಿಂದ ನಾನು ಸೀದಾ ಮಾರ್ಕೆಟ್ಗೆಲ್ಲ ಹೋಗಿ ವೆಜಿಟೇಬಲ್ಸು ಮತ್ತು ಫ್ರೂಟ್ಸು ಎಲ್ಲ, ಸೊಪ್ಪು ಎಲ್ಲ ತೊಗೊಂಡು ಮಕ್ಕಳಿಗೆ ತಿಂಡಿ ಎಲ್ಲ ತೊಗೊಂಡು ಮನೆಗೆ ಬಂದೆ. ಹಾಗೆ ಚಿಕ್ಕದೊಂದು ವ್ಲಾಗ್ ಮಾಡಿದ್ದೀನಿ, ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಟೈಮೂ ಇರಲಿಲ್ಲ. ಸಣ್ಣ ಸಣ್ಣದೊಂದೊಂದು ಕ್ಲಿಪ್ ತೊಗೊಂಡಿದ್ದೀನಿ. I hope ನಿಮಗೆ ಇಷ್ಟ ಆಗ್ಬೋದು ಈ ವಿಡಿಯೋ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಮಕ್ಕಳಿಗೆ ಕಿಂಡರ್ ಜಾಯ್ ತೊಗೊಬಂದಿದ್ದೆ, ಅದಕ್ಕೆ ಭಾರಿ ಖುಷಿ ಇಬ್ಬರಿಗೆ. ನನಗೋಸ್ಕರ ನಾನು ಬರೋದನ್ನೇ ಕಾಯ್ತಾ ಇದ್ದರು.
Thank you ಚಿಕ್ಕಿ.
ಇದೆಲ್ಲ ಚೆನ್ನಾಗಿರುತ್ತೆ ನಿಂಗೆ, ನಾಯಕ ಅಕ್ಕ ಕೂಡ ಚೆನ್ನಾಗಿರುತ್ತೆ. ಇದೆಲ್ಲ ತಕೊಂಡು ಡಸ್ಟ್ಬಿನಿಗೆ ಹಾಕಿ.
ನಂದಿದು ಹಾಕಿ. ಇದು ಇಬ್ರು ಆಡಪ್ಪ ಹಾಕಿ. ಬಾ ಹಾಕಿ ಆಡ್ತೀನಿ. ನಂದಿನ್ನ ತಿಂದ ಇಲ್ಲ. ಎಲ್ಲರೂ ಮಾಡಿ, ಅಮ್ಮ ಮಾಡು ಮಾಡು. ಚೇರ್ಸ್
ಶೇಸ್.
ಚೇರ್ಸ್.
ಹಾಗೆ ನೆಕ್ಸ್ಟ್ ಡೇ ಯುಕ್ತ ಮತ್ತು ಅಮ್ಮ ಮದುವೆಗೆ ಹೊರಟಿದ್ದಾರೆ.
ಚಿಕ್ಕಿ ಪಾಗಿ ಚಪ್ಪಲಿ ಕೊಡ.
ಮದುವೆ ಮನೆಯಲ್ಲಿ ನೀರು ಬಾಟ್ಲಿ ಕೊಡ್ತೀರಾ?
ಕೊಡ್ತೀವಿ, ಮರ್ಬೇಡ, ಅದಕ್ಕೆ ಮರ್ಬೇಡ.
ಕಾಲ್ ಮಾಡ್ತಾ ಇರ್ಬ ಸಿಟ್ಟು ಬರ್ತದೆ.
ಯಾರಿ ಯಾ ಮಗು ಈಗ.
ಇವತ್ತು ಯುಕ್ತ ನೋಡಿ ಹೀಗೆ ರೆಡಿಯಾಗಿದ್ದಾಳೆ. ಯುಕ್ತ ಮದುವೆಗೆ ಹೋಗೋದು ಅಜ್ಜಿ ಜೊತೆ. ಅವಳು ಅಲ್ಲೇ ಇದ್ದರೆ ಎಲ್ಲೂ ಮದುವೆ ಫಂಕ್ಷನ್ ಜಾಸ್ತಿ ಹೋಗಲ್ಲ, ಅದಕ್ಕೆ ಮದುವೆಗೆ ಹೋಗು ಅಂತ ಹೇಳೋದಕ್ಕೆ ಹೊರಟು ರೆಡಿಯಾಗಿದ್ದಾಳೆ. ನಾನು ಮತ್ತು ಪ್ರಾಗ್ಯ ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ಉಂಟು. ಹಾಗೆ ನಾವು ಅವರೆಲ್ಲ ಮದುವೆಗೆ ಹೋದರು, ನಾವು ಇವಾಗ ಹಾಸ್ಪಿಟಲಿಗೆ ಹೊರಟಿದ್ದೀವಿ. ಪ್ರಾಗ್ಯಂಗೆ ನಾನು ಬೇರೆ ಎಲ್ಲಿಗೋ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವಳಿಗೆ ಹಲ್ಲು ತೆಗಿಲಿಕ್ಕಿತ್ತು, ಅಂದರೆ ಮೇಲ್ಗಡೆ ಹೊಸ ಹಲ್ಲು ಬಂದಿದೆ, ಅಡಿಗಡೆ ಹಳೆ ಹಲ್ಲು ಹೋಗಿರಲಿಲ್ಲ. ಅದಕ್ಕೋಸ್ಕರ ನಾನು ಅವಳಿಗೆ ಡೆಂಟಲ್ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ನಾವು ಅಲ್ಲಿ ಬಸ್ ಇಳಿದು ಇಲ್ಲಿ ವೇಟ್ ಮಾಡ್ತಾ ಇದ್ದೀವಿ ಇನ್ನೊಂದು ಬಸ್ ಹೋಗಲಿಕ್ಕೆ. ಇವಾಗ ಆಲ್ಮೋಸ್ಟ್ 1:30ಗೆ ನಾವು ಹಾಸ್ಪಿಟಲ್ ಹತ್ರ ಬಂದ್ವಿ. ಆದರೆ ಊಟದ ಟೈಮಲ್ಲ, ಹಾಗಾಗಿ ಎಲ್ಲ ಊಟಕ್ಕೆ ಹೋಗಿದ್ರು. ಹಾಗೆ ನೋಡ್ತಾ ಇದ್ದೀವಿ. ಇಲ್ಲಿ ಬರುವಾಗ ನಾನು ಪ್ರಾಗ್ಯಂಗೆ ಹೇಳಿದೆ, ನಿನ್ನ ಹಲ್ಲು ಕೀಳಿಸ್ಲಿಕ್ಕೆ ನಾನು ಕರ್ಕೊಬಂದಿದ್ದೆ ಅಂತ. ಅದಕ್ಕೆ ಪ್ರಾಗ್ಯ ಫುಲ್ ಅಳು, ಬೇಡ ಬೇಡ ಅಂತ ಅಳ್ತಾ ಇದ್ಲು. ಹಾಗೆ ಇವಾಗ ಪ್ರಾಗ್ಯಂಗೆ ಹಲ್ಲೆಲ್ಲ ಕಿತ್ತಾಯಿತು.
ಒಂದು ಮದುವೆ ಸಾಮಾನದ ಊಟ ಇತ್ತು, ಅಲ್ಲಿಗೆ ಹೋಗಿ ಬಂದ್ವಿ. ಮಕ್ಳಿಬ್ರು ನನ್ನ ಜೊತೆ ಬಂದಿದ್ರು. ಅಮ್ಮ ಮತ್ತೆ ಅಕ್ಕ ಇನ್ನೊಂದ್ ಕಡೆ ಫಂಕ್ಷನ್ ಇತ್ತು, ನಾಗದೇವರ ಪೂಜೆ, ಅಲ್ಲಿಗೆ ಹೋಗಿದ್ದಾರೆ. ನಾವು ಫಸ್ಟ್ ಊಟ ಮಾಡಿ ಬಂದ್ವಿ, ಬೀಗ ಹಾಕಿ ಹೋಗಿದ್ದಾರೆ. ಹಾಗೆ ವೇಟ್ ಮಾಡ್ತಾ ಇದೀವಿ ಅವ್ರು ಬರೋ ತನಕ. ನಾವು ಊಟ ಮಾಡ್ಕೊಂಡು ಬೇಗ ಬಂದ್ವಿ ಅಲ್ಲಪ್ಪ ಯುಕ್ತ?
ನನ್ನ ಸ್ಟಿಕ್ಕರೇ ಬಿಚ್ಚೋಗ್ಬಿಟ್ಟಿದೆ ಮೆಮ್ರಿಗೆ.
ಬಿಚ್ಚೋಗು.
ಬಾಗಿನ ಮಾತ್ರ ಸ್ಟಿಕ್ಕರ್ ಇದೆ.
ಎಂತ ಬಿಸಿಲಂದ್ರೆ ಊಟನೂ ಬೇಡ, ಎಂತ ಬೇಡ, ಅಷ್ಟು.
ಯಬ್ಬ ಶೆಕಿ, ನಂಗೂ ಊಟ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಶೆಕಿ ಅಂದ್ರೆ ಅಲ್ಲೊಂದು ಕೂಲರ್ ಇಟ್ಟಿದ್ರೆ ಸ್ವಲ್ಪ ಗಾಳಿ ತಕೊಂಡ್ ಬಂದ್ವಿ. ಅಲ್ಲೊಂದು ಹುಡುಗರೆಲ್ಲ ಗಾಳಿ ತಕೊಂಡಿದ್ರು ಊಟ ಆದ್ಮೇಲೆ. ಯಬ್ಬ ಗಾಳಿ
ಎಷ್ಟು ಊಟ ಮಾಡಿದ್ರಿ ಇಬ್ರು? ಏನು ಊಟ ಮಾಡಿಲ್ಲ, ಏನಿಲ್ಲ, ಸುಮ್ನೆನಾ?
ಚಕ್ಕಿ ನಾನಾದ್ರೂ ಸ್ವಲ್ಪ ತಿಂದೆ, ಪಾಗಿ ಅಂತ ತಿನ್ಲ.
ಚಿಕನ್ ತಿಂದಿಲ್ಲ, ಮಟನ್ ತಿಂದಿಲ್ಲ, ಏನು ತಿಂದಿಲ್ಲ, ಸುಮ್ಮನೆ ಬಂದ್ವಿ.
ಚಿಕ್ಕ ನಾನಾ
ನೀನ್ ಸ್ವಲ್ಪ ಊಟ ಮಾಡಿದೆ, ಅವಳು ಸ್ವಲ್ಪ ಊಟ ಮಾಡಿದ್ಲು. ಗೀ ರೈಸ್ ಎಲ್ಲ ಹಾಕೊಂಡು ಪಾಯಸಕ್ಕೆ ಗೀ ರೈಸ್ ಮಿಕ್ಸ್ ಮಾಡ್ಕೊಂಡು ತಿಂತಾ ಇದ್ಲು ಪ್ರಾಗ್ಯ.
ನಾವು ಊಟ ಮಾಡಿದ್ರೆ ಗೀ ರೈಸ್ ಪಾಯಸ.
ಪ್ರಾಗ್ಯ ಇದ್ದಾಳೆ ನೋಡಿ,
ರಾಗೆ ನೋಡಿ ಇಲ್ಲಿ ಏನೋ ಮಾಡ್ತಿದ್ರು, ಏನೇನೋ ಸಾಂಗ್ ಹಿಡ್ಕೊಂಡು ಕುರ್ಚಿ ಎಲ್ಲ ಎತ್ಕೊಂಡು.
ಬೆಳಿಗ್ಗೆ ಎಲ್ಲ ಹಪ್ಪಳ ಮಾಡಿದ್ದು, ಹಪ್ಪಳ ಮಾಡಿ ಇವಾಗ ಮೇಲ್ಗಡೆ ಇಟ್ಟು ಎಲ್ಲ ಊಟಕ್ಕೆ ಹೋಗಿದ್ದು. ಇಡೀ ಮನೆ ಎಲ್ಲ ಖಾಲಿ ಖಾಲಿ, ಎಲ್ಲರೂ ಊಟಕ್ಕೆ ಹೋಗಿದ್ದು ಇವತ್ತು. ಎರಡು ಫಂಕ್ಷನ್ ಇತ್ತು ಹಾಗಾಗಿ.
ಹಾಗೆ ಅಮ್ಮ ಎಲ್ಲ ನೋಡಿ ಊಟ ಮಾಡ್ಕೊಂಡು ಅಮ್ಮ ಅಕ್ಕ ಎಲ್ಲ ಬಂದರು. ಇವಾಗ ಈ ಬಿಸಿಲಲ್ಲಿ ಊಟಕ್ಕೆ ಹೋಗೋದು ಬೇಡ, ಸಾಕಾಗೋಗುತ್ತೆ, ಅಷ್ಟು ಬಿಸಿಲುಂಟು. 2-3 ದಿವಸದಿಂದ ಬಿಸಿಲು ಫುಲ್ಲಿದೆ. ಬಂದವರೇ ಹಪ್ಪಳ ಎಲ್ಲ ಒಣಗಕ್ಕೆ ಹಾಕಿದ್ರು, ಮೇಲೆಲ್ಲ ಇಟ್ಟೋಗಿದ್ರಲ್ಲ. ಬೆಳಗ್ಗೆ ಸ್ವಲ್ಪ ಮೋಡ ಆಗಿತ್ತು. ಹಾಗೆ ಇವಾಗ ಬಿಸಿಲಿಗೆ ಹಪ್ಪಳ ಎಲ್ಲ ಒಣಗಿಸಿ ಆಯಿತು ನೋಡಿ, ಫುಲ್ ಗರಂ ಆಗಿದೆ. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.